ಮುದ್ದಿನ ಹುಡುಗಿ ಚಂದ, ಮೌನದ ರೂಪವೇ ಅಂದ, ಚಂದಕ್ಕೆ ಚಂದವಂತೆ ನಿನ್ನ ಅಂದವು. ಮುದ್ದಿನ ಹುಡುಗಿ ಚಂದ, ಮೌನದ ರೂಪವೇ ಅಂದ, ಚಂದಕ್ಕೆ ಚಂದವಂತೆ ನಿನ್ನ ಅಂದವು. ಈ ಹೃದಯ ನಿನಗಾಗಿ ಮೀಸಲು ಓ ಪ್ರಿಯೇ ಎಂದಿಗೂ. ಈ ಬೆಸುಗೆ ಬಿರುಗಾಳಿ ಬಂದರೂ ಒಡೆಯದು ಎಂದಿಗೂ. ಮುದ್ದಿನ ಹುಡುಗಿ ಚಂದ, ಮೌನದ ರೂಪವೇ ಅಂದ, ಚಂದಕ್ಕೆ ಚಂದವಂತೆ ನಿನ್ನ ಅಂದವು. ಮುದ್ದಿನ ಹುಡುಗಿ ಚಂದ, ಮೌನದ ರೂಪವೇ ಅಂದ, ಅಂದಕ್ಕೆ ಚಂದವಂತೆ ನಿನ್ನ ಅಂದವು. ಓ ಚಿನ್ನ ಅಂದು ನೋಡಿದೆ ನಿನ್ನನು, ಓರನ್ನ ಸೆರೆ ಮಾಡಿದೆ ನನ್ನನು. ಅರಿಯನು ಹೇಗೋ ನಾ ಬೆರೆತೆ ನಿನ್ನಲಿ, ತನು ಮನವೆಲ್ಲ ತುಂಬಿ ನಿಂತೆ ನನ್ನಲಿ. ನಿನ್ನನ್ನು ಕಂಡೆ ಎಲ್ಲೆಲ್ಲೂ, ನನ್ನನ್ನೇ ಕಂಡೆ ನಿನ್ನಲ್ಲೂ. ನನ್ನನ್ನೇ ಕಂಡೆ ಎಲ್ಲೆಲ್ಲೂ, ನನ್ನನ್ನೇ ಕಂಡೆ ನಿನ್ನಲ್ಲೂ. ಈ ಹೃದಯ ನಿನಗಾಗಿಯೇ ಮೀಸಲು ಓ ಪ್ರಿಯೇ ಎಂದಿಗೂ. ಈ ಹೃದಯ ನಿನಗಾಗಿಯೇ ಮೀಸಲು ಓ ಪ್ರಿಯೇ ಎಂದಿಗೂ. ಮುದ್ದಿನ ಹುಡುಗಿ ಚಂದ, ಮೌನದ ರೂಪವೇ ಅಂದ, ಚಂದಕ್ಕೆ ಚಂದವಂತೆ ನಿನ್ನ ಅಂದವು. ಯಾವುದೋ ಜನುಮಾಂತರ ಬಂಧನ ಬೆರೆಸಿತು ಅದು ನಮ್ಮನು ಆ ದಿನ. ತಾಳದು ಜೀವ ನೀ ನಿಮಿಷ ನೊಂದರು, ಒಂದೇ ಒಂದು ಹನಿಯ ಕಣ್ಣೀರು ಬಂದರು. ನಿನ್ನನ್ನು ಮರೆಯಲಾರೆನು, ಅಗಲಿ ಬದುಕಲಾರೆನು. ನಿನ್ನನ್ನು ಮರೆಯಲಾರೆನು, ಅಗಲಿ ಬದುಕಲಾರೆನು. ಈ ಬೆಸುಗೆ ಬಿರುಗಾಳಿಯೇ ಬಂದರು ಒಡೆಯದು ಎಂದಿಗೂ. ಮುದ್ದಿನ ಹುಡುಗಿ ಚಂದ, ಮೌನದ ರೂಪವೇ ಅಂದ, ಚಂದಕ್ಕೆ ಚಂದವಂತೆ ನಿನ್ನ ಅಂದವು.
ಮುದ್ದಿನ ಹುಡುಗ ಚಂದ ಮೌನದ ರೂಪವೇ ಅಂದ, ಚಂದಕ್ಕೆ ಚಂದವಂತೆ ನಿನ್ನ ಅಂದವು. ಈ ಹೃದಯ ನಿನಗಾಗಿಯೇ ಮೀಸಲು ಓ ಪ್ರಿಯೇ ಎಂದಿಗೂ, ಈ ಬೆಸುಗೆ ಬಿರುಗಾಳಿಯೇ ಬಂದರು ಒಡೆಯದು ಎಂದಿಗೂ.